ಜಾತಕದಲ್ಲಿ ಕಂಡುಬರುವ ಕುಜದೋಷಕ್ಕೆ ಏನು ಪರಿಹಾರ ಮಾಡಬೇಕು ಗುರುಗಳೇ ಅಂತ ಕೇಳಿದರು. ಮೊದಲನೇದಾಗಿ, ವ್ಯಕ್ತಿಯ ಮದುವೆಯಲ್ಲಿ ತಡವಾದರೆ ಅಥವಾ ಮದುವೆಯಲ್ಲಿ ಇನ್ನಿತರ ಸಮಸ್ಯೆಗಳು ಕಂಡುಬಂದರೆ ಅದಕ್ಕೆಲ್ಲ ಕುಜದೋಷವೇ ಕಾರಣ ಎನ್ನಲಾಗುತ್ತದೆ. ಹಾಗಾದರೆ ಕುಜದೋಷ ಅಂದರೇನು, ಇದರಿಂದ ಆಗುವ ಸಮಸ್ಯೆಗಳಿಗೆ ಪರಿಹಾರದ ಕ್ರಮಗಳೇನು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಅದೃಷ್ಟಧಾರೆ ಫೇಸ್ಬುಕ್ ಪೇಜನ್ನು ನೀವು ಫಾಲೋ ಮಾಡ್ತಾ ಇಲ್ಲ ಅಂದರೆ ದಯವಿಟ್ಟು ಫಾಲೋ ಮಾಡಿ. ನಿಮ್ಮ ಇಂತಹ ಯಾವುದೇ ಸಮಸ್ಯೆಗಳ ಶಾಶ್ವತ ಪರಿಹಾರಕ್ಕಾಗಿ ದೈವಜ್ಞ ಗುರುಗಳು ಆದಂತಹ ಪಂಡಿತ್ ಜಿ ಎನ್ ಭಟ್ ಅವರಿಗೊಂದು ಫೋನ್ ಮಾಡಿದ್ರೆ ಸಂಪೂರ್ಣ ಪರಿಹಾರ ತಿಳಿಸ್ಕೊಡ್ತಾರೆ. ವೈದಿಕ ಜ್ಯೋತಿಷ ಶಾಸ್ತ್ರ ಹೇಳುವಂತೆ ಒಬ್ಬ ಮನುಷ್ಯನಿಗೆ ಒಂದಲ್ಲ ಒಂದು ದೋಷಗಳು ಇದ್ದೇ ಇರುತ್ತದೆ. ಶನಿ ದೋಷ, ಕುಜ ದೋಷ, ಗುರು ದೋಷ, ಹೀಗೆ ವ್ಯಕ್ತಿಯ ಜೀವನವನ್ನು ಈ ಗ್ರಹಗಳು ಆಧರಿಸುತ್ತದೆ. ಇದರಲ್ಲಿ ಮುಖ್ಯವಾಗಿ ಕಂಡುಬರುವ ದೋಷ ಅಂದರೆ ಅದು ಕುಜ ದೋಷ ಅಥವಾ ಮಂಗಳ ದೋಷ, ಮಾಂಗಲಿಕ ದೋಷ ಅಂತಲೂ ಕೂಡ ಕರೆಯುತ್ತಾರೆ. ಕುಜ ದೋಷ ಅಂದರೆ ಅಗಗ್ನಿ ತತ್ವದ ಗ್ರಹ ಕುಜ ದೋಷವನ್ನು ಜನ್ಮಕುಂಡಲಿಯಲ್ಲಿ ಲಗ್ನದಿಂದ ನೋಡಲಾಗುತ್ತದೆ. ಲಗ್ನದಲ್ಲಿ ಕುಜನು ಒಂದು, ಎರಡು, ನಾಲ್ಕು, ಏಳು, ಎಂಟು ಹಾಗೂ ಹನ್ನೆರಡನೇ ಮನೆಯಲ್ಲಿದ್ದರೆ ಕುಜದೋಷವಿದು ಎಂದು ಹೇಳಲಾಗುತ್ತದೆ. ಪುರುಷರ ಜಾತಕದಲ್ಲಿ ಲಗ್ನದಲ್ಲಿ ಎರಡು, ಏಳು ಅಥವಾ ಎಂಟರಲ್ಲಿ ಕುಜನು ಇದ್ದರೆ ಉಗ್ರ ಸ್ವರೂಪದ ದೋಷ ಕಂಡುಬರುತ್ತದೆ. ಮಹಿಳೆಯರಲ್ಲಿ ಏಳು, ಎಂಟು ಹಾಗೂ ಹನ್ನೆರಡನೇ ಮನೆಯಲ್ಲಿ ಕುಜ ದೋಷದ ಸ್ವರೂಪ ಹೆಚ್ಚಾಗಿದ್ದರೆ ಮಂಗಲಿಕ ದೋಷವಿರುವವರಿಗೆ ಮಂಗಳ ಗ್ರಹವು ನಕಾರಾತ್ಮಕ ಪರಿಣಾಮವನ್ನು ಬೀರುತ್ತದೆ. ಹಾಗಾಗಿ ಮಂಗಳ ಕಾರ್ಯದಲ್ಲಿ ತೊಡಕುಗಳು ಉಂಟಾಗುತ್ತದೆ. ಈ ಕುಜ ದೋಷದ ಸಮಸ್ಯೆಗಳಿಗೆ ಪರಿಹಾರ ಏನು ಗುರುಗಳೇ, ಇಂಥ ಪರಿಹಾರಗಳನ್ನು ಹೇಗೆ ತಗೋಬೇಕು ಅಂತ ನೋಡೋದಾದರೆ, ಮಂಗಲ ದೋಷ ಇರುವ ಹುಡುಗ ಅಥವಾ ಹುಡುಗಿ ಮದುವೆಯಾದರೆ ದೋಷವು ನಿವಾರಣೆ ಆಗುವುದು. ಕುಜ ದೋಷ ಇರುವವನಿಗೆ ಕುಂಭ ವಿವಾಹ ಮಾಡಿದರೆ ದೋಷ ದೂರ ಆಗುತ್ತದೆ. ಹಾಗೂ ಮಂತ್ರ ಪಠಣಗಳನ್ನು ಮಾಡಬೇಕು. ಕುಜ ದೋಷ ನಿವಾರಿಸಲು ಮಂಗಳವಾರ ಮಂಗಳ ಮಂತ್ರವನ್ನು ಪಠಿಸಬೇಕು. ಓಂ ಅಂ ಅಂಗಾರಕಾಯ ನಮಃ, ಓಂ ಭೌಂ ಭೌಮಾಯ ನಮಃ. ಈ ಮಂತ್ರವನ್ನು ನೂರ ಎಂಟು ಬಾರಿ ಪಠಿಸಿದರೆ ತುಂಬ ಒಳ್ಳೆಯದಾಗುತ್ತೆ. ಕುಜ ಗಾಯತ್ರಿ ಮಂತ್ರವನ್ನು ನೀವು ಪ್ರತಿನಿತ್ಯ ಪಠನೆ ಮಾಡಿದ್ರೆ ತುಂಬ ಒಳ್ಳೆಯದು. ಧರಸುತಾಯ ವಿದ್ಮಯೇ ಋಣ ಹರಣಾಯ ಧೀಮಯೇ ತನ್ನೋ ಕುಜಃ ಪ್ರಚೋದಯಾತ್, ಈ ಮಂತ್ರಗಳನ್ನು ಹೇಳಬೇಕು. ಇಂತಹ ಮಂತ್ರಗಳನ್ನು ಹೇಳ್ತಾ ಕುಜ ದೋಷದಿಂದ ನಿವಾರಣೆಯನ್ನು ಕಂಡುಕೊಳ್ಳಬಹುದು. ನಿಮ್ಮ ಜೀವನದಲ್ಲಿರ್ತಕ್ಕಂತಹ ಯಾವುದೇ ಒಂದು ಜಾತಕದ ಸಮಸ್ಯೆಗಳ ಸಂಪೂರ್ಣ ಪರಿಹಾರಕ್ಕಾಗಿ ಪಂಡಿತ್ ಜಿ ಎನ್ ಭಟ್ ಅವರಿಗೊಂದು ಫೋನ್ ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ.